ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನನ್ನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಬಾಳೆ ಮರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಈ ಮರವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಭಗವಾನ್ ವಿಷ್ಣು ಮತ್ತು ದೇವಗುರು ಬೃಹಸ್ಪತಿ ಬಾಳೆ ಮರದೊಂದಿಗೆ ಸಂಬಂಧವನ್ನು ಕಾಣಬಹುದು. ಇದನ್ನು ಇತರ ಪೂಜಾ ಕಾರ್ಯಗಳಲ್ಲಿ ವಿಷ್ಣುವಿಗೆ ಅರ್ಪಿಸಲಾಗುತ್ತದೆ ಮತ್ತು ದಕ್ಷಿಣ ಭಾರತದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದರ ಎಲೆಗಳಲ್ಲಿ ಆಹಾರ ಸೇವಿಸುವ ಸಂಪ್ರದಾಯವೂ ಇದೆ. ಇದರಲ್ಲಿ ಮುಖ್ಯವಾಗಿ vitamin A, vitamin C, thiamine, riboflavin, niacin ಮತ್ತು ಇತರ ಖನಿಜಗಳನ್ನು ಹೊಂದಿರುತ್ತದೆ. ಇದರಲ್ಲಿ ನೀರಿನ ಅಂಶವು 64.3%, ಪ್ರೋಟೀನ್ 1.3%, ಕಾರ್ಬೋಹೈಡ್ರೇಟ್ 24.7% ಮತ್ತು ಕೊಬ್ಬು 8.3%ನಷ್ಟು ಇರುತ್ತದೆ. ಬಾಳೆಹಣ್ಣು ಪ್ರತಿ ಋತುವಿನಲ್ಲೂ ಸಿಗುವ ಹಣ್ಣು. ಇದು ತುಂಬ ಸಿಹಿ ಮತ್ತು ಪೌಷ್ಟಿಕ ಹಣ್ಣು. ಬಾಳೆಹಣ್ಣು ಅತ್ಯಂತ ಶಕ್ತಿಶಾಲಿ, ಸಿಹಿ, ವೀರ್ಯ ಮತ್ತು ಮಾಂಸವನ್ನು ಹೆಚ್ಚಿಸುವ ಹಣ್ಣು. ದೃಷ್ಟಿದೋಷಗಳಿಗೂ ಇದು ಪ್ರಯೋಜನಕಾರಿ. ಹಣ್ಣಾದ ಬಾಳೆಹಣ್ಣನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ದೈಹಿಕ ದೌರ್ಬಲ್ಯ ದೂರವಾಗುತ್ತದೆ, ದೇಹವು ಸದೃಢವಾಗಿರುತ್ತದೆ. ಮನೆಯ ಮುಖ್ಯ ದ್ವಾರ ಮತ್ತು ಹಿಂಭಾಗದಲ್ಲಿ ಬಾಳೆ ಮರವನ್ನು ನೆಡಬಾರದು. ಗುರುವಾರ ಬಾಳೆ ಮರವನ್ನು ಪೂಜಿಸುವುದರಿಂದ ಗುರುಗ್ರಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಪರಿಹಾರ ದೊರೆಯುತ್ತದೆ. ಇದನ್ನು ಪೂಜಿಸೋದ್ರಿಂದ ವಿಷ್ಣುವಿನ ಆಶೀರ್ವಾದ ಸಿಗುತ್ತದೆ. ಇನ್ನು ಇದರ ಜ್ಯೋತಿಷ್ಯ ಲಾಭಗಳನ್ನು ತಿಳಿಯೋಣ. ಗುರುವು ಇದರಲ್ಲಿ ನೆಲೆಸಿದ್ದಾನೆ ಮತ್ತು ಇದನ್ನು ಪೂಜಿಸೋದ್ರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಉಂಟಾಗುತ್ತದೆ. ಗುರುವಾರದಂದು ಇದನ್ನು ಪೂಜಿಸೋದ್ರಿಂದ ಗುರು ಬಲಶಾಲಿಯಾಗುತ್ತಾನೆ. ಇದರಿಂದ ವೈವಾಹಿಕ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳಿಂದ ದೂರವಾಗುತ್ತಾರೆ. ಮಕ್ಕಳಿಗೆ ಸಂಬಂಧಿಸಿದ ಸಮಸ್ಯೆಗಳಿಂದಲೂ ಪರಿಹಾರ ಸಿಗುತ್ತದೆ. ಇದು ಉನ್ನತ ಶಿಕ್ಷಣ ಮತ್ತು ಜ್ಞಾನವನ್ನು ಪಡೆಯಲು ಸಹ ಸಹಾಯ ಮಾಡುತ್ತದೆ. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ಶಿವ ಮಹಾಪುರಾಣದಲ್ಲಿ ವಿವರಿಸಿದ ಕಥೆಯ ಪ್ರಕಾರ ಒಮ್ಮೆ ಇಂದ್ರದೇವ ಮತ್ತು ಗುರು ಭಗವಂತ ತಮ್ಮ ತಮ್ಮ ಸ್ಥಾನಗಳ ಬಗ್ಗೆ ಹೆಮ್ಮೆ ಪಟ್ಟರು. ಬೃಹಸ್ಪತಿಗೆ ತಾನು ದೇವಗುರು ಎಂಬ ಹೆಮ್ಮೆ ಇದ್ದರೆ ಇಂದ್ರನು ತಾನು ದೇವರಾಜನೆಂದು ಹೆಮ್ಮೆ ಪಟ್ಟನು. ಈ ಹೆಮ್ಮೆಯಿಂದಲೇ ಎಲ್ಲ ದೇವಾನುದೇವತೆಗಳು ನಮ್ಮನ್ನು ಗೌರವಿಸಿ ನಮಸ್ಕರಿಸುತ್ತಾರೆ. ಆದರೆ ಮಹಾದೇವ ಮಾತ್ರ ನಮ್ಮನ್ನು ಗೌರವಿಸುವುದಿಲ್ಲ, ನಮಸ್ಕರಿಸುವುದಿಲ್ಲ ಎಂದು ಚರ್ಚಿಸಿದರು. ಹಾಗಾಗಿಯೇ ಶಿವನೊಂದಿಗೆ ಮಾತನಾಡಬೇಕೆಂದು ಹೇಳುತ್ತಾ ಕೈಲಾಸದ ಪರ್ವತದ ಕಡೆಗೆ ಹೊರಟರು.
ಮತ್ತೊಂದೆಡೆ ಶಿವನು ಇಬ್ಬರ ಮಾತುಗಳ ಲಾಭವನ್ನು ಪಡೆದುಕೊಂಡನು ಮತ್ತು ಭಿಕ್ಷುಕನಂತೆ ವೇಷ ಧರಿಸಿ ಕೈಲಾಸ ಪರ್ವತದ ಹೊರಗೆ ಕುಳಿತನು. ಇಂದ್ರ ಮತ್ತು ಬೃಹಸ್ಪತಿ ಇಬ್ಬರು ಶಿವನನ್ನು ಭೇಟಿಯಾಗಲು ಕೈಲಾಸ ಪರ್ವತವನ್ನು ತಲುಪಿದ ತಕ್ಷಣ ಅವರು ಕೈಲಾಸ ಪರ್ವತದ ಹೊರಗೆ ಕುಳಿತಿದ್ದ ಭಿಕ್ಷುಕನನ್ನು ಕಂಡು ಹೇಳಿದರು, ನಿಮ್ಮ ಮುಗ್ಧ ಶಿವ ಎಲ್ಲಿ ಎಂದು ಕೇಳಿದರು. ಹೋಗಿ ದೇವರಾಜ ಮತ್ತು ದೇವಗುರು ಬಂದಿದ್ದಾರೆ ಎಂದು ಹೇಳಿ. ಆದರೆ ಆ ಭಿಕ್ಷುಕನು ಏನೂ ಉತ್ತರಿಸುವುದಿಲ್ಲ. ಇಂದ್ರ ಮತ್ತು ಬೃಹಸ್ಪತಿ ಇಬ್ಬರು ಪದೇ ಪದೇ ಕೇಳಿದರೂ ಭಿಕ್ಷುಕ ಪ್ರತಿಕ್ರಿಯಿಸದಿದ್ದಾಗ ಹೆಮ್ಮೆಯಿಂದ ತುಂಬಿದ ಇಂದ್ರ ಮತ್ತು ಬೃಹಸ್ಪತಿ ಕೋಪಗೊಂಡರು. ಇಂದ್ರನು ಭಿಕ್ಷುಕನ ಕೂದಲನ್ನು ಹಿಡಿದು ಅವನ ಮೇಲೆ ಸಿಡಿಲು ಬಡಿದನು. ಇಂದ್ರನು ತನ್ನ ಸಿಡಿಲಿನಿಂದ ಹೊಡೆದ ತಕ್ಷಣ ಭಿಕ್ಷುಕನ ವೇಷದಲ್ಲಿದ್ದ ಶಿವನ ಕಣ್ಣುಗಳಲ್ಲಿ ನೀರು ತುಂಬಿತು. ಕಣ್ಣೀರು ಬಂದ ತಕ್ಷಣ ಶಿವನು ತನ್ನ ನೈಜ ರೂಪದಲ್ಲಿ ಬಂದು ಇಬ್ಬರನ್ನೂ ಶಪಿಸಿದನು. ಇಂದ್ರನೇ, ದೇವತೆಗಳ ರಾಜನಾಗಿದ್ದರೂ ನೀನು ದುರಹಂಕಾರಿ. ಆದ್ದರಿಂದ ನಿನ್ನ ರಾಜ್ಯವನ್ನು ರಾಕ್ಷಸರು ಕಿತ್ತುಕೊಳ್ಳುತ್ತಾರೆ ಎಂದು ಶಾಪ ಕೊಟ್ಟನು. ಓ ಬೃಹಸ್ಪತಿಯೇ, ನೀನು ಗುರು. ನಿನ್ನಲ್ಲಿ ಪ್ರೇಮ ಮತ್ತು ಪರಿತ್ಯಾಗ ಎಂಬುದು ಇಲ್ಲವೇ ಇಲ್ಲ. ನೀನು ಜ್ಞಾನಿಯಾಗಿದ್ದರೂ ನಿನ್ನ ಬುದ್ಧಿಯು ಬೇರಿನಂತಿದೆ. ಆದುದರಿಂದ ಇಂದಿನಿಂದ ನೀನು ಬೇರಿಲ್ಲದ ವೃಕ್ಷವಾಗಲೆಂದು ಶಪಿಸುತ್ತಾನೆ. ಇಂದ್ರ ಮತ್ತು ಬೃಹಸ್ಪತಿ ಶಾಪವನ್ನು ಸ್ವೀಕರಿಸಿ ಜ್ಞಾನವನ್ನು ಪಡೆದ ತಕ್ಷಣ ಅವರ ಮನಸ್ಸಿನಿಂದ ಹೆಮ್ಮೆಯ ಮುಸುಕನ್ನು ತೆಗೆದುಹಾಕಲಾಯಿತು. ಅವರು ಏನು ಮಾಡಿದ್ದೇವೆಂದು ಅರಿತುಕೊಂಡರು. ಇಬ್ಬರು ಮಹಾದೇವ ಶಿವನ ಪಾದಗಳಿಗೆ ಬಿದ್ದು ತಮ್ಮ ತಮ್ಮ ಕಾರ್ಯಗಳಿಗೆ ಕ್ಷಮೆಯಾಚಿಸಲು ಪ್ರಾರಂಭಿಸಿದರು. ಆಗ ಶಿವನು ಇಬ್ಬರನ್ನು ಕ್ಷಮಿಸಿ, ನಾನು ಕೊಟ್ಟ ಶಾಪ ಸುಳ್ಳಾಗಲಾರದು ಎಂದನು. ಆದರೆ ಇಂದ್ರ, ರಾಕ್ಷಸರು ನಿನ್ನ ರಾಜ್ಯವನ್ನು ಕಸಿದುಕೊಂಡಾಗ ನಾನು ಮತ್ತು ವಿಷ್ಣು ರಾಕ್ಷಸರಿಂದ ನಿನ್ನ ರಾಜ್ಯವನ್ನು ಉಳಿಸುತ್ತೇವೆ. ಹಾಗೆ ಬೃಹಸ್ಪತಿಗೆ, ನನ್ನ ಶಾಪದಿಂದ ನೀವು ಬೇರಿಲ್ಲದ ಮರವಾಗುತ್ತೀರಿ. ಆದರೆ ನಾನು ಶಿವನು ನಿನ್ನ ಮರವು ಅತ್ಯುತ್ತಮ ಮರವಾಗಲಿ, ಬಾಳೆ ಮರವೆಂಬ ಹೆಸರಿನಿಂದ ಪ್ರಸಿದ್ಧವಾಗಲಿ ಎಂದು ಆಶೀರ್ವದಿಸುತ್ತಾನೆ. ಅದು ಎಂಥ ಮರವಾಗಿದೆ ಎಂದರೆ ಬೆಂಕಿಯು ಅದನ್ನು ಸುಡಲು ಸಾಧ್ಯವಾಗುವುದಿಲ್ಲ, ಹಾಗೆ ನೀರು ಕೂಡ ಅದನ್ನು ಕರಗಿಸಲು ಸಾಧ್ಯವಾಗುವುದಿಲ್ಲ. 12 ತಿಂಗಳಲ್ಲಿಯೂ ಕೂಡ ನಿಮ್ಮ ಹಣ್ಣುಗಳು ಲಭ್ಯವಿರುತ್ತದೆ. ಜನರು ಅದನ್ನು ಪೂಜಿಸುತ್ತಾರೆ. ಹಾಗೆ ಭಗವಾನ್ ವಿಷ್ಣು ಕೂಡ ಇದರಲ್ಲಿ ನೆಲೆಸುತ್ತಾನೆ ಎಂದು. ಅಂದಿನಿಂದ ದೇವಗುರುಗಳಾದ ಬೃಹಸ್ಪತಿಯು ಶಾಶ್ವತವಾಗಿ ಬಾಳೆ ಮರದ ರೂಪದಲ್ಲಿ ಪೂಜಿಸಲ್ಪಡುತ್ತಾರೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ದೇವೇಂದ್ರ ಮತ್ತು ದೇವಗುರು ಬೃಹಸ್ಪತಿ ಶಿವನ ಶಾಪದಿಂದ ಹೇಗೆ ವಿಮುಕ್ತಿಯನ್ನು ಹೊಂದಿದ್ರು ಅಂತ. ಹಾಗಿದ್ರೆ ತಡ ಯಾಕೆ, ನೀವು ಕೂಡ ಬಾಳೆ ಮರವನ್ನು ಪೂಜಿಸಿ ಗುರುವಿನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬಾಳೆ ಮರದ ಈ ಪೌರಾಣಿಕ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.